ಗುರುಗಳು ಒಮ್ಮೆ ತಮ್ಮ ಶಿಷ್ಯರನ್ನು ಕರೆದು, ರಾತ್ರಿ ಕಳೆದು ಹಗಲು ಬಂದಿದೆ ಎಂದು ನೀವು ಹೇಗೆ ಹೇಳಬಲ್ಲಿರಾ ಎಂದು ಪ್ರಶ್ನಿಸಿದರು. ಶಿಷ್ಯನು ಎದ್ದು ನಿಂತು ಹೇಳಿದ, ದೂರದಲ್ಲಿರುವಂಥ ಒಂದು ಪ್ರಾಣಿ ಅದು ನಾಯಿಯೋ ನರಿಯೋ ಎಂದು ಗುರುತಿಸಲು ನನಗೂ ಸಾಧ್ಯವಾದಾಗ ರಾತ್ರಿ ಕಳೆದು ಹಗಲು ಬಂದಿದೆ ಅಂತ ಹೇಳಬಹುದೆಂದರು. ತಪ್ಪು ಎಂದರು ಗುರುಗಳು. ಇನ್ನೊಬ್ಬ ಶಿಷ್ಯ ಎದ್ದು ನಿಂತು ಹೇಳಿದ, ತೆಂಗಿನ ಮರಕ್ಕೂ ಈಚಲು ಮರಕ್ಕೂ ಇರುವಂಥ ವ್ಯತ್ಯಾಸವನ್ನು ಕಂಡುಕೊಳ್ಳಲು ನನಗೆ ಸಾಧ್ಯವಾದರೆ ಆಗ ರಾತ್ರಿ ಕಳೆದು ಹಗಲು ಬಂದಿದೆ ಎಂದು ಹೇಳಬಹುದೆಂದ. ತಪ್ಪು ಎಂದರು. ಅನೇಕ ಅಭಿಪ್ರಾಯಗಳನ್ನು ಶಿಷ್ಯರು ತಮ್ಮ ಮುಂದೆ ಇಟ್ಟರು. ಕೊನೆಗೆ ಗುರುಗಳೇ ಎದ್ದು ನಿಂತು ಹೇಳಿದರು, ಯಾವಾಗ ನಾವು ಮನುಷ್ಯರನ್ನು ಕಂಡು ಅವರಲ್ಲಿ ನನ್ನ ಸಹೋದರ ಅಥವಾ ಸಹೋದರಿ ಎಂದು ನಮಗೆ ಗುರುತಿಸಲು ಸಾಧ್ಯವಾದಾಗ ನಮ್ಮ ಹೃದಯದಲ್ಲಿ ಕತ್ತಲು ದೂರ ಸರಿದಿದೆ, ಬೆಳಕು ಬಂದಿದೆ ಎಂದು ಹೇಳಬಹುದೆಂದರು. ಇದೊಂದು ಪುಟ್ಟ ಕಥೆಯಾಗಿರ್ಬೋದು. ಎರಡು ಸಾವಿರ ವರ್ಷಗಳ ಹಿಂದೆ ದೇವಾದಿ ದೇವರು ಮನುಷ್ಯನನ್ನು ಕಂಡರು. ತನ್ನದೇ ಪ್ರತಿರೂಪ, ತನ್ನದೇ ಪ್ರತಿಬಿಂಬ ಎಂದು ತಿಳಿದು ದೇವರು ಈ ಮನುಕುಲದ ರಕ್ಷಣೆಗಾಗಿ ತಮ್ಮ ಏಕೈಕ ಪುತ್ರ ಯೇಸುವನ್ನು ಈ ಧರೆಗೆ ಕಳುಹಿಸಿದರು. ಪ್ರಭು ಯೇಸು ದೊಡ್ಡ ಅರಮನೆಯಲ್ಲಿ ಹುಟ್ಟಿದ್ದಲ್ಲ. ನಮಗೆಲ್ಲರಿಗೆ ತಿಳಿದಂತೆ ಒಂದು ಪುಟ್ಟ ಗೋದಲಿಯಲ್ಲಿ ದನ ಕರುಗಳ ಅಥವಾ ಪ್ರಾಣಿಗಳ ಮಧ್ಯದಲ್ಲಿ ಅವರು ಹುಟ್ಟಿದರು. ಪುಟ್ಟ ಶಿಶುವಾಗಿ, ಹುಲು ಮಾನವನಾಗಿ ಅವರು ಜನಿಸಿದರು. ಇದೇ ಹಬ್ಬವನ್ನು ಜಗತ್ತಿನಾದ್ಯಂತ ನಾವು ಆಚರಿಸುತ್ತಾ ಇದ್ದೇವೆ. ಏನು ಎರಡು ಸಾವಿರದ ಹಿಂದೆ ಗೋದಲಿಯಲ್ಲಿ ಯೇಸು ಹುಟ್ಟಿದ ಆ ಘಟನೆಯನ್ನು ಸ್ಮರಿಸಿ ಮಗದೊಮ್ಮೆ ಈ ಹಬ್ಬದ ಆಚರಣೆ. ದೇವರು ಮಾನವರಾದ, ದೇವರು ನಮ್ಮ ಮಧ್ಯೆ ಬಂದ ಆ ಹಬ್ಬ ಈ ಕ್ರಿಸ್ಮಸ್.
ಎರಡನೇದಾಗಿ ನಾವು ನೋಡಬಹುದು, ಯೇಸು ಹುಟ್ಟಿದ ಆ ಸ್ಥಳ, ಅಲ್ಲಿ ಇದ್ದವರು ಯಾರು? ನಾನು ಹೇಳಿದೆ, ಮೊದಲು ಪ್ರಾಣಿ ವರ್ಗ, ನಂತರ ಯೇಸುವನ್ನು ವಂದಿಸಲು ಬಂದವರು ಕುರುಬರು, ಸಮಾಜದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಆ ಮೂಲಕ ಒಂದು ಸಂದೇಶ ನಮಗೆ ದೊರೆತಿದೆ. ಯೇಸು ಈ ಜಗಕ್ಕೆ ಬಂದದ್ದು ಅಂಥ ಜನರ ಒಳಿತಿಗಾಗಿ ಅಂತಲೇ ಅವರು ತಮ್ಮ ಸಂದೇಶವನ್ನು ನೀಡುವಾಗ ಹೇಳಿದ ಮಾತುಗಳು ನಮಗೆ ಪವಿತ್ರ ಗ್ರಂಥದಲ್ಲಿ ಓದಲಿಕ್ಕೆ ಸಿಗ್ತವೆ. ದೀನದಲಿತರಿಗೆ ಶುಭ ಸಂದೇಶವನ್ನು ಸಾರಲು, ಬಂಧಿತರಿಗೆ ಬಿಡುಗಡೆ ಮಾಡಲು, ಅಂಧರಿಗೆ ದೃಷ್ಟಿದಾನ ನೀಡಲು, ಶೋಷಿತರಿಗೆ ಸ್ವಾತಂತ್ರ್ಯವನ್ನು ನೀಡಲು. ಅಂದರೆ ತಾನು ಯಾವ ಉದ್ದೇಶಕ್ಕಾಗಿ ಈ ಲೋಕಕ್ಕೆ ಆಗಮಿಸಿದ್ದೇನೆ, ಮುಂದೆ ಯಾವ ಉದ್ದೇಶಕ್ಕೋಸ್ಕರ ನನ್ನ ಜೀವನವನ್ನು ನಾನು ಮುಡಿಪಾಗಿಸಲಿಟ್ಟಿದ್ದೇನೆ ಎಂಬುದು ಈ ಮಾತುಗಳ ಮೂಲಕ ಅವರು ಸ್ಪಷ್ಟಪಡಿಸುತ್ತಾರೆ. ಮುಂದೆ ತಮ್ಮ ಬಹಿರಂಗ ಜೀವನದಲ್ಲಿ ಅವರು ಸದಾ ದೀನದಲಿತರಿಗೋಸ್ಕರ, ಹಿಂದುಳಿದವರಿಗೋಸ್ಕರ, ಸಮಾಜದಲ್ಲಿ ಶೋಷಿತರಾದವರಿಗೋಸ್ಕರ ತಮ್ಮ ಜೀವನವನ್ನು ಸವೆಸಿದರು, ಅವರಿಗೋಸ್ಕರ ಶ್ರಮಿಸಿದರು, ಅವರ ಒಳಿತಿಗಾಗಿ ಅವರು ದುಡಿದರು. ಕ್ರಿಸ್ಮಸ್ ನಮಗೆ ನೀಡುವಂಥ ಸಂದೇಶ ಏನು? ನಾವು ಜಗತ್ತಿನಲ್ಲಿ ಒಂದು ದೃಷ್ಟಿ ಹಾಯಿಸಿದರೆ ಎಲ್ಲೆಲ್ಲೂ ಯುದ್ಧದ ಒಂದು ವಾತಾವರಣ ಆಗಿರ್ಬೋದು, ರಷ್ಯಾ ಮತ್ತು ಉಕ್ರೇನ್, ಅದು ಆಗಿರ್ಬೋದು ಪ್ಯಾಲೆಸ್ತೀನ್, ಯೇಸು ಹುಟ್ಟಿದಂಥ ಸ್ಥಳ, ಅದು ಆಗಿರ್ಬೋದು ನಮ್ಮದೇ ದೇಶದ ಬೇರೆ ಬೇರೆ ಕಡೆಗಳಲ್ಲಿರುವಂಥ ಅಶಾಂತಿ. ಆದರೆ ಯೇಸು ಹುಟ್ಟಿದಾಗ ಅವರು ನೀಡಿದ ಒಂದು ಸ್ಪಷ್ಟ ಸಂದೇಶ, ಶಾಂತಿಯ ಸಂದೇಶ. ದೂತರು ಹಾಡಿದಂಥ ಆ ಗಾಯನ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ, ಈ ಸಂದೇಶವನ್ನು ಅವರು ನಮಗೆ ನೀಡಿದರು. ಎಲ್ಲರೂ ಶಾಂತಿಯಿಂದ ಬಾಳಬೇಕು. ಮಾತ್ರವಲ್ಲ, ಯಾರು ಶಾಂತಿಗಾಗಿ ಶ್ರಮಿಸುತ್ತಾರೋ ಅವರೇ ನಿಜವಾಗಿ ಭಾಗ್ಯವಂತರು ಎಂದಿದ್ದಾರೆ ಯೇಸು. ಇಂದಿನ ನಮ್ಮ ಅಗತ್ಯ ಶಾಂತಿ, ಸಮಾಧಾನ. ನಾವೆಲ್ಲರೂ ಒಂದೇ ಮನುಕುಲಕ್ಕೆ ಸೇರಿದವರು, ಸಹೋದರ ಸಹೋದರಿಯರು ಎಂದ ಮೇಲೆ ನಾವೆಲ್ಲರೂ ಒಂದಾಗಿ ಬಾಳಿದಾಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ನಿಜವಾದ ಅರ್ಥ ಬರಲು ಸಾಧ್ಯ.
ಪ್ರಭು ಯೇಸು ತಮ್ಮ ಜನನದ ಮೂಲಕ ಸ್ವರ್ಗ ಹಾಗೂ ಭೂಮಿಯನ್ನು ಒಗ್ಗೂಡಿಸಿದರು. ಜನರ ಮಧ್ಯೆ ಜನರಾಗಿ ಅವರು ಜೀವಿಸಿ ಅವರ ಕಷ್ಟ ಕಾರ್ಪಣ್ಯಗಳಲ್ಲಿ ಅವರು ಕೂಡ ಒಂದಾದರು. ಜನರಿಗೆ ಆ ನಿತ್ಯ ಜೀವವನ್ನು ನೀಡಲು ಅವರು ಬಂದರು ಎಂತಲೇ ಈ ದಿನ ಈ ಒಂದು ಕ್ರಿಸ್ಮಸ್ ಹಬ್ಬದ ಸಂತೋಷವನ್ನು ತಮ್ಮೆಲ್ಲರ ಜೊತೆಯಲ್ಲಿ ಹಂಚಿಕೊಳ್ಳಲು ನಮ್ಮೆಲ್ಲರನ್ನು ಇಲ್ಲಿಗೆ ಆಹ್ವಾನಿಸಲಾಗಿದೆ. ಒಂದು ಪುಟ್ಟ ಸಭೆ ಆಗಿರಬಹುದು, ಆದರೆ ನಾವೆಲ್ಲರೂ ಸಹೋದರ ಸಹೋದರಿಯರು, ನಾವೆಲ್ಲರೂ ಒಂದೇ ಎಂಬ ಸಂದೇಶದೊಂದಿಗೆ ನಾವು ಜೀವಿಸೋಣ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೂ ವೇದಿಕೆಯಲ್ಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ವಂದಿಸುತ್ತಾ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಉಡುಪಿ ಜಿಲ್ಲೆ ಸರ್ವಧರ್ಮಗಳ ಶಾಂತಿಯ ತೋಟವಾಗಿದ್ದು, ನಾವೆಲ್ಲರೂ ಪರಸ್ಪರ ಸೌಹಾರ್ದತೆಯ ಬದುಕನ್ನು ನಡೆಸುತ್ತಿದ್ದೇವೆ. ಯೇಸುಕ್ರಿಸ್ತರು ಜಗತ್ತಿಗೆ ಶಾಂತಿ ಹಾಗೂ ಮಾನವೀಯತೆಯ ಸಂದೇಶ ಸಾರಿದವರು. ಕಥೊಲಿಕ್ ಸಭಾ ಸಂಘಟನೆ ಕಳೆದ ಹಲವಾರು ವರ್ಷಗಳಿಂದ ನೋವುಂಡವರ ಹಾಗೂ ಕಷ್ಟದಲ್ಲಿರುವವರ ನೆರವಿಗೆ ಸದಾ ಧಾವಿಸುವವರೊಂದಿಗೆ ಮಾನವೀಯತೆಯ ಹಾದಿಯಲ್ಲಿ ಜೀವಿಸಲು ಪ್ರೇರಣೆ ನೀಡುವ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿರುತ್ತದೆ. ಇಂದಿನ ದಿನ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಸಮಾಜ ಸೇವೆಯ ಮೂಲಕ ನೋವಿನಲ್ಲಿರುವ, ಕಣ್ಣೀರು ಒರೆಸುವ ಕೆಲವು ವ್ಯಕ್ತಿಗಳನ್ನು ಗೌರವಿಸಿದ್ದೇವೆ. ಅವರು ಮಾಡುತ್ತಿರುವ ಸೇವೆ ನಮಗೆಲ್ಲರಿಗೂ ಪ್ರೇರಣಾದಾಯಕ ಸಂಗತಿಯಾಗಿದೆ. ಅವರ ಸೇವೆಗೆ ಅಭಿನಂದನೆಗಳನ್ನು ಸಲ್ಲಿಸುವುದರೊಂದಿಗೆ ಇನ್ನೂ ಹೆಚ್ಚು ಸೇವೆ ಮಾಡಲು ಸಾಧ್ಯವಾಗಲಿ. ಕಥೊಲಿಕ್ ಸಭಾ ಸಂಘಟನೆ ಮಾಡುವ ಪ್ರತಿಯೊಂದು ಕೆಲಸಕ್ಕೆ ಪ್ರಚಾರ ಇದ್ದಾಗ ಮಾತ್ರ ಇನ್ನಷ್ಟು ಜನರಿಗೆ ತಲುಪಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಮಾಧ್ಯಮ ರಂಗ ತನ್ನ ಸೇವೆಯನ್ನು ನೀಡುತ್ತಿದ್ದು, ಅವರನ್ನು ಇಂದಿನ ಕಾರ್ಯಕ್ರಮದಲ್ಲಿ ಗುರುತಿಸುವುದರ ಮೂಲಕ ಅವರನ್ನು ಕೃತಜ್ಞತಾ ಭಾವನೆಯೊಂದಿಗೆ ಸ್ಮರಿಸಿದ್ದೇವೆ. ಕಥೊಲಿಕ್ ಸಭಾ ಸಂಘಟನೆಯನ್ನು ಮಂಗಳೂರಿನಲ್ಲಿ ಯಶಸ್ವಿಯಾಗಿ ಮ ಮುನ್ನಡೆಸುವುದರೊಂದಿಗೆ ಕ್ರೈಸ್ತ ಸಮುದಾಯ ಶತಮೋ ಶತಮಾನೋತ್ಸವ ಪೂರೈಸಿದ ಎಂ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಯಶಸ್ಸಿನ ದಾಪುಗಾಲು ಇಟ್ಟು ಸಮುದಾಯದಲ್ಲಿಯ ಸಮುದಾಯದಲ್ಲಿಯೇ ಪ್ರಥಮ ವ್ಯಕ್ತಿಯೊಬ್ಬರು ಕರ್ನಾಟಕ ಸರ್ಕಾರದ ಸಹಕಾರ ರತ್ನ ಬಿರುದು ಪಡೆದಿರುವ ಶ್ರೀಯುತ ಅನಿಲ್ ಲೋಬೋ ಅವರು ಓರ್ವ ನೈಜ ನಾಯಕ ಎಂದರೆ ತಪ್ಪಾಗಲಾರದು. ಅದರ ಕಾರ್ಯವೈಖರಿಗೆ ಸಂದ ನಿಜವಾದ ಗೌರವ ಇದಾಗಿದ್ದು, ಉಡುಪಿ ಜಿಲ್ಲೆಯ ಕ್ರೈಸ್ತ ಸಮುದಾಯದ ಕೂಡ ನಮ್ಮ ಸಾಧನೆಗೆ ಅಭಿನಂದಿಸುತ್ತದೆ. ಕಥೊಲಿಕ್ ಸಭಾ ಮಂಗಳೂರು ಪ್ರದೇಶದ ಅಧ್ಯಕ್ಷರನ್ನು ಇಂದು ನಾವು ಗೌರವಿಸಿದ್ದೇವೆ. ಈ ಹಿಂದೆ ಕಥೊಲಿಕ್ ಸಭಾ ಮಂಗಳೂರು ಮತ್ತು ಉಡುಪಿ ಜಿಲ್ಲೆಗೆ ಒಂದೇ ಸಂಘಟನೆಯಾಗಿದ್ದು, ಉಡುಪಿ ಧರ್ಮ ಪ್ರಾಂತ್ಯವಾಗಿ ನಿರ್ಮಾಣ ನಿರ್ಮಾಣಗೊಂಡ ಬಳಿಕ ಎರಡು ಜಿಲ್ಲೆಗಳಿಗೆ ಪ್ರತ್ಯೇಕವಾಗಿದ್ದರೂ ಕೂಡ ಮಾನಸಿಕವಾಗಿ ಒಂದೇ ಸಂಘಟನೆಯಾಗಿದ್ದು, ಉಡುಪಿ ಉಡುಪಿಯ ಹೆಚ್ಚಿನ ನಾಯಕರು ಈ ಸಂಘಟನೆಯ ಅಧ್ಯಕ್ಷರಾಗಿ ಸೇವೆ ನೀಡಿ ಸಮಾಜಕ್ಕೆ ಹಾಗೂ ಸಮುದಾಯಕ್ಕೆ ಗೌರವ ತರಿಸಿದ್ದಾರೆ. ಇವರುಗಳ ಸೇವೆಯ ಫಲವಾಗಿ ಕಥೊಲಿಕ್ ಸಭಾ ಮಂಗಳೂರು ಪ್ರದೇಶಕ್ಕೆ ಈ ಬಾರಿಯ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದ್ದು, ಇದು ಇಡೀ ಕಥೊಲಿಕ್ ಸಭಾ ಸಂಘಟನೆಗೆ ಹೆಮ್ಮೆಯ ಸಂಗತಿಯಾಗಿದ್ದು, ಅಧ್ಯಕ್ಷರಾದ ಶ್ರೀ ಆಲ್ವಿನ್ ಡಿಸೋಜರವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಆತ್ಮೀಯರೇ, ನಾವು ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ವಾರದ ಮಧ್ಯ ಆದದ್ರಿಂದ ನಾವು ನಿರೀಕ್ಷೆ ಪಟ್ಟಷ್ಟು ಜನರು ಇಲ್ಲಿ ಬಂದಿಲ್ಲ. ಬಹಳಷ್ಟು ಉತ್ತಮ ಕಾರ್ಯಕ್ರಮ.